ಮಾಯಾತೀತತೆಯ ಸೊಬಗ ಧರೆಗೆ ತಂದವನೋರ್ವನ, ವಸುಂಧರೆಗೆ ತಂದವನೋರ್ವನ, ಅಪರಮ ಪೂಜ್ಯ ಆದವನೋರ್ವನ ಪೊಡಮೊಟ್ಟುನ ನಮಸ್ಕರಿಸಿನ ಅಪರಾತ್ಪರೆಯ ಪರಾತ್ಪರೆಗೆ ಒಳಗಿನ ನಮನವ ಸಲ್ಲಿಸುತ್ತಾನ. ಕ್ಷೇತ್ರ ದೈವಂಗಳಿಗೆ, ಇಲ್ಲಿರುವ ಕ್ಷೇತ್ರ ದೈವಂಗಳಿಗೆ ಆ ಮಹಾನ್ ಯೋಗಿಯ ಭಾವಕ್ಕೂ ಆ ಆಂಜನೇಯನ ಆ ಚಿಂತನಕ್ಕೂ ಆ ಪುರುಷರಲ್ಲಿ ಉತ್ತಮನಾದವನೋರ್ವನ ಭಾವಕ್ಕೂ ಪೊಡಮುಟ್ಟು ನಾ ಮಾತೊಂದ ಅನ್ನಲಂದರಿವರು. ಮಾತ ಏನ ಅನ್ನಬಹುದು ನಾ ಎಂದು ಯೋಚನೆಯ ಮಾಡುತ್ತಾ ಬಂದೆ. ಎಲ್ಲವನ್ನೂ ಕೆ.ಟಿ. ನಾಯಕರವರಿಗೆ ಪರಮ ಪೂಜ್ಯರು ಅಂದೇ ಅಂದಿದ್ದರು, ನೀವೇನೂ ಮಾಡಬೇಕಾಗಿಲ್ಲ ಇಲ್ಲಿ, ಎಲ್ಲವೂ ದೈವೀ ಸಂಕಲ್ಪ ಅಂದರು. ಆ ಕೊರೋನಾದ ಸಮಯದೊಳಗ ದೇಶವೇ ತತ್ತರಿಸುವ ಅಭಾವದೊಳಗ ಬರೇ ದೈವೀ ಸಂಕಲ್ಪ, ಆ ದೈವೀ ಸಂಕಲ್ಪದ ಶಕ್ತಿಯ ಸ್ಪಷ್ಟತೆಯೊಳಗ ಅಂದರವರು ಅಂದು ಕೆ.ಟಿ. ನಾಯಕರಿಗೆ. ದೈವತ್ವವೇ ನಮ್ಮ ಸಂಘಟನಾ ಕರ್ತೃ ಆದರೆ ದೈವತ್ವವೇ ಅನ್ನುತ್ತಿದ್ದೇನೆ ನಾ. ಆ ಮಹಾನ್ ತಾಯಿಯೇ ಈ ಸಮಾಜದ ಸಂಘಟನೆಯ ಕರ್ತೃತನಾದರೆ ಮತ್ತೆ ಇನ್ನೇನಾದರೂ ಬೇಕಿದೆ ಕೆ ಟಿ ನಾಯಕ್ರೆ? ನಿಮ್ಗೇನಾದರೂ ಬೇರೆ ಬೇಕಿದೆ? ಆ ತಾಯಿಯೇ ನಿಮ್ಮೊಂದಿಗೆ ಬಂದರೆ, ಆ ತಾಯಿ ಅಸ್ತಿತ್ವವೇ ನಿಮ್ಮೊಳಗೆ ಸೇರಿದರೆ ಇನ್ನಾವುದಾದರೂ ಬೇಕೇ? ಬರೇ ಕೆ ಟಿ ನಾಯಕರಿಗಲ್ಲ, ಉಳಿದ ಎಲ್ಲ ಸಂಘಟನೆಯ ಪದಾಧಿಕಾರಿಗಳಿಗೂ ಅನ್ನುತ್ತಿದ್ದೇನೆ ನಾ. ನಿಮ್ಮಯ ಆತ್ಮಿಕ ಭಾವದೊಳಗ ದೈವತ್ವ ಸೇರಿದರೆ ಸಂಘಟನೆ ಕಷ್ಟವಾದೀತೆ. ಅಂತಿಂತವರಲ್ಲ ಅಂದರು ಪರಮಪೂಜ್ಯರು. ಕುಲಕ್ಕೊಂದ ಮಾತ ಅನ್ನುತ್ತಿದ್ದೇನೆ ನಾ. ಅಂತಿಂತವರು ನೀವಲ್ಲ, ನಿಮ್ಮಂಥವರ ಕಂಡಿಲ್ಲ ಜಗ ಅಂದರು. ಪ್ರತಿ ಈ ಪರಶುರಾಮ ಷಷ್ಠಿಯ ಉದ್ದಗಲಕ್ಕೂ ಹೋದ ಎಲ್ಲ ಕ್ಷೇತ್ರಗಳಲ್ಲೂ ನೀವು ಅಂತಿಂತವರಲ್ಲ. ಆ ಹೊಸ ನಗರದಿಂದ ಆ ಹೊಸ ದುರ್ಗದತ್ತ ಇದ್ದ ಮಹಾನ್ ಸಾಮ್ರಾಜ್ಯದ ಸ್ಥಾಪಕರು ನೀವು ಅಂದರು ಪರಮಪೂಜ್ಯರಂದು. ಎಲ್ಲೆಲ್ಲಿ ಈ ಕ್ಷಾತ್ರ ತೇಜಸ್ಸಿನ ಭಾವವಿದೆಯೋ, ಎಲ್ಲೆಲ್ಲಿ ಕುಲದ ಭಾವಗಳು, ಆ ಸಂಘಟನಾ ಭಾವಗಳು ಎಲ್ಲೆಲ್ಲಿದೆಯೋ ಅಲ್ಲಲ್ಲೇ ಎಲ್ಲ ಭಾವಗಳಲ್ಲೂ ಇದನ್ನೇ ಅಂದುದವರು. ಸಂಘಟನೆ ಸುಲಭವಲ್ಲ. ಈ ಸಂಘಟನೆ ಎಂಬುದು ಸುಲಭವೇ ಅಲ್ಲ, ಸುಲಭದ ಕಾರ್ಯವೇ ಅಲ್ಲ. ಇಲ್ಲಿ ತ್ಯಾಗ ಬೇಕು, ಇಲ್ಲಿ ಅಂತರ್ ಶಕ್ತಿ ಬೇಕು, ಅಂತರ್ಭಾವಗಳ ಮಿಡಿತ ಬೇಕು, ಅಂತರ್ಚಿಂತನ ಬೇಕು. ಇದೆಲ್ಲವೂ ಇದ್ದರೂ ದೈವತ್ವವೇ ನಿಮ್ಮೊಳಗ ಸೇರಬೇಕು. ದೈವತ್ವ ನಿಮ್ಮೊಳಗ ಸೇರದೇ ಹೋದರೆ ಯಾವುದೂ ಸಾಧ್ಯವಿಲ್ಲ. ಎಲ್ಲವೂ ದೈವೀ ನಿರ್ಧಾರ. ಅದ ಅಂದಿದ್ದಳಂದು ಆ ಮಹಾತಾಯಿ ಆ ಕುಲದ ಅಧಿದೇವತೆ ತನಾಗಿ ಬಂದಾಗ, ಕುಲದ ಅಧಿದೇವತೆ ತನಾಗಿ ಬಂದಾಗ ಆ ವ್ಯಾಘ್ರ ಚಾಮುಂಡಿ ಅಂದ ಮಾತಿದು ನೆನಪಿಗೆ ಬರುತ್ತಿದೆ ಇಂದು ಎನಗ. ಈ ಕ್ಷಣದೊಳಗ ನೆನಪಿಗೆ ಬರುತ್ತಿದೆ. ಅಂತಿಂತವರಲ್ಲ ನೀವು, ಅಂತಿಂತವರಲ್ಲ ಮಕ್ಕಳ ನೀವು, ಉಚ್ಚ ಕ್ಷತ್ರಿಯರು ನೀವು ಅಂದಳಾಕೆ. ಉಚ್ಚ ಕ್ಷತ್ರಿಯರು ಅಂದಳಾಕೆ.
ಸಾಮ್ರಾಜ್ಯವ ಕಾದವರು ನೀವಲ್ಲ, ಸಾಮ್ರಾಜ್ಯಗಳ ಸರಮಾಲೆಯ ಕಟ್ಟಿದವರು ನೀವು ಅಂದಳಾಕೆ. ಅಂದು ಬಂದ ಕ್ಷಣ ಮಾತಿದು ಬರೇ ಮಾತಲ್ಲ, ಒಂದು ಸಂಘಟನೆಯ ಕಟ್ಟಬೇಕಾದರೆ ಅದರೊಳಗಿರುವಂತಹ ಭಾವಗಳು, ಅದರೊಳಗಿರುವಂತಹ ತುಡಿತಗಳು, ಅದರೊಳಗಿರುವಂತಹ ಎಲ್ಲ ಚಿಂತನಗಳು ಸುಲಭದ ಮಾತಲ್ಲವಿದು. ಅಲ್ಲಿರುವ ಸಂಘಟಕರ ಭಾವಕ್ಕ ಕೇಳಿ ಸುಲಭವೇ ಇದು ಅಂದರವರು. ಅಂದು ಯಾವ ಕಟ್ಟಡವೂ ಇರಲಿಲ್ಲ, ಬರೇ ಒಂದು ಚಪ್ಪರವೋ ಮತ್ತೊಂದು ಮಗದೊಂದು ಇದ್ದ ಕ್ಷಣದೊಳಗ ಬೃಹದಾದ ಈ ಚಿಂತನ, ಬೃಹದಾದ ಈ ಕಟ್ಟಡ ಎದ್ದು ನಿಂತು ಸಂಸ್ಕೃತಿಯ ತುಂಗುದಾಣವೋ ಅಥವಾ ತಂಗುದಾಣವೋ ಆಗುವ ಚಿಂತನ ಬರಲಿದೆ ಅಂದಾಗ ಮಾನುಷಿಕ ನಿರ್ಧಾರವಲ್ಲವಿದು, ಮಾನುಷಿಕ ನಿರ್ಧಾರವಲ್ಲ, ದೈವಿಕವಾದ ಅಸ್ತಿತ್ವದ ಹೂರಣವಿದು ಅನ್ನುತ್ತಿದ್ದೇನೆ ನಾ. ಪರಮಪೂಜ್ಯರಂದಂತೆ ಅಂದವರಿಗೆ ಅಭಯವ ಕೊಟ್ಟಿದ್ದರಂದರವರು. ಇಂದು ನಾ ಕೇಳುತ್ತಿದ್ದೇನೆ, ಇಷ್ಟವರು ಸೇರಿದ್ದೀರಾ ನೀವು, ನಿಮ್ಮೊಳಗಿದೆ ಶಕ್ತಿ, ನಿಮ್ಮೊಳಗಿದೆ ದೀಶಕ್ತಿ, ನಿಮ್ಮೊಳಗಿದೆ ಆ ನಿಜ ದೈವತ್ವದ ಭಾವ. ಎಬ್ಬಿಸಬೇಕು ಅದ ಪ್ರತಿಯೊಂದು ವ್ಯಕ್ತಿಯಲ್ಲೂ ಇದೆ ಅನ್ನುತ್ತಿದ್ದೇನೆ ನಾ. ಕುಲಕ್ಕೊಂದ ಕಿವಿಮಾತ ಅನ್ನುತ್ತಿದ್ದೇನೆ. ಅಂತಿಂತವರು ನೀವಲ್ಲ, ನಿಮ್ಮಯ ಅಸ್ತಿತ್ವವೇ ಮುಂದೆ, ನಿಮ್ಮಯ ಅಸ್ತಿತ್ವವೇ ಮುಂದೆ ದೇಶದ ಅಸ್ತಿತ್ವವಾದೀತೇನೋ ಅಂಥವರು ನೀವಾಗಬೇಕು. ಎಲ್ಲ ಕ್ಷೇತ್ರಗಳಲ್ಲೂ ಎಲ್ಲ ಭಾವಗಳಲ್ಲೂ ಅಂಥ ಧೀಮಂತಿಗೆಯ ಮಹಾನ್ ಕ್ಷತ್ರಿಯರು ನೀವಾಗಬೇಕು. ಕ್ಷತ್ರಿಯನೆಂದರೇನು?
ಕ್ಷಾತ್ರತ್ವವೆಂದರೇನು? ಯಾರು ತನ್ನ ಅಹಂ ಎಂಬ ಭಾವವ ದೈವತ್ವಕ್ಕೆ ಸಮರ್ಪಿಸುವನೋ, ಯಾರು ಎಲ್ಲವೂ ನೀನೇ ಅನ್ನುವನೋ, ಎದುರು ನಿಂತ ತಾಯಿಗೋ ಅಥವಾ ಇನ್ನಾರಿಗೋ ಯಾವ ದೈವತ್ವಗಳ ನೀವು ಅರ್ಚಿಸುವಿರೋ, ಎಲ್ಲವೂ ನೀನೇ, ನೀನಾಗಿಸಬೇಕು, ನನ್ನಿಂದಾಗದಿದು, ನೀ ಎನ್ನ ಎತ್ತರಕ್ಕ ಕೊಂಡೊಯ್ಯಬೇಕೆಂದು ಸಮರ್ಪಣಾಭಾವವ ಕೊಡುವನೋ ಅವ ನಿಜ ಕ್ಷತ್ರಿಯ. ಎಲ್ಲವನ್ನೂ ದೈವತ್ವಕ್ಕೆ ಸಮರ್ಪಿಸಿದವ, ಆ ದೈವತ್ವದ ಸಮರ್ಪಣೆಯೊಂದಿಗೆ ದೈವತ್ವದೊಂದಿಗೆ ಸೇರಿ ಆಗಿಸುವವನೇ ಇತಿಹಾಸವ ಕಟ್ಟಿದವ. ಕಂಡಿದ್ದೀರಾ ನೀವು? ಉತ್ತರದಲ್ಲಿ ರಜಪೂತರ ಇತಿಹಾಸವ ಕಂಡಿದ್ದೀರಾ? ಸಮಕಾಲೀನವಾದ ಇತಿಹಾಸಗಳ ಕಂಡಿದ್ದೀರಾ ನೀವು? ದೇಶದ ಅಸ್ಮಿತೆಗೆ ಕಾರಣೀಭೂತರಾದವರವರು. ಇನ್ನು ನಿಮಗೊಂದ ಕರೆಯೋಲೆಯ ಕೊಡುತ್ತಿದ್ದೇನೆ ನಾ. ಈ ಆಧ್ಯಾತ್ಮ ಸಾಮ್ರಾಜ್ಯವ ಕಟ್ಟುವ ಈ ದೇಶದ ಅಸ್ಮಿತೆಗೆ ಪೂರಕರಾಗಿ ನೀವು ಬರುವಿರಾ ಎಂಬ ಕರೆಯೋಲೆ ಕ್ಷೇತ್ರದ ಪರವಾಗಿ ಕೊಡುತ್ತಿದ್ದೇನೆ ನಾ. ಬರುವಿರಾ? ಇದು ಬರೇ ಸಮಾಜವ ಕಟ್ಟುವ ಕಾರ್ಯವಲ್ಲ, ಸಮಾಜವ ಕಟ್ಟುವ ಕಾರ್ಯವಲ್ಲ, ರಾಷ್ಟ್ರೀಯ ಅಸ್ಮಿತೆಯ ಕಟ್ಟುವ ಕಾರ್ಯ. ಪ್ರತಿಯೋರ್ವರು ಅನ್ನುತ್ತಿದ್ದೇನೆ ನಾ, ಪ್ರತಿಯೊಂದು ಆತ್ಮಚಿಂತನಗಳು ತನ್ನನ್ನೇ ತಾ ಉದ್ದೀಪನಗೊಳಿಸಿದಾಗ, ಇದೀ ಶಕ್ತಿಯ ಉದ್ದೀಪನಗೊಳಿಸಿದಾಗ ಅಲ್ಲಿ ಬರುವುದು ದೈವತ್ವ. ದೈವತ್ವದ ವಿಕಸನವೇ ಅಲ್ಲಾಗುವುದನ್ನುತ್ತಿದ್ದೇನೆ ನಾ. ಕಿರಿಯರಿಗೊಂದ ಮಾತ ಅನ್ನುತ್ತಿದ್ದೇನೆ, ಹಿರಿಯರ ಗೌರವಿಸಿ. ಆ ಗೌರವವೇ ನಿಮ್ಮ ಅಸ್ಮಿತೆಗೆ, ನಿಮ್ಮ ಆಗು ಹೋಗುಗಳಿಗೆ ಶ್ರೀರಕ್ಷೆ ಅದು. ಇಂದು ಕಾಣುತ್ತಿದ್ದೇವೆ ನಾವು. ಇದರ ಕೊಂಚ ಅತ್ತಿತ್ತಾಗುವ ಚಿಂತನವನ್ನೇ ಕಾಣುತ್ತಿದ್ದೇವೆ ನಾವು. ನಮ್ಮ ಮೂಲಭೂತವಾದ ಸಂಸ್ಕಾರವ ಬಿಟ್ಟಿದ್ದೇವೆ ನಾವು. ಅಂದು ನಮ್ಮೀ ಸಂಸ್ಕಾರ ದೇಶದ ಸಂಸ್ಕೃತಿಯಾಗಿತ್ತು ಅನ್ನುತ್ತಿದ್ದೇನೆ ನಾ.
ನಮ್ಮ ಈ ಸಂಸ್ಕಾರ ದೇಶದ ಸಂಸ್ಕೃತಿಯಾಗಿತ್ತು, ಅಸನಾತನತೆಯ ಮೂಲ ಆಧಾರವಾಗಿತ್ತು. ಇದ ಮರೆಯದಿರಿ ಅನ್ನುತ್ತಿದ್ದೇನೆ ನಾ. ಇದು ಕಿರಿಯರಿಗೊಂದ ಮಾತ ಅನ್ನುತ್ತಿದ್ದೇನೆ. ಎದ್ದು ನಿಲ್ಲಿ ನೀವು. ಏನ ಹಿರಿಯರು ಮಾಡಿದರೋ, ಏನ ಯಾವ ಯಾವ ಕಾರ್ಯಗಳ, ಯಾವ ಯಾವ ದೈವೀ ಸಂಕಲ್ಪಗಳ ಎಂದು ಕಾಣುತ್ತಿದ್ದೇವೆ ನಾವು ಸಮಾಜದೊಳಗ. ದೈವೀ ಸಂಕಲ್ಪಕ್ಕ ಯಾರೂ ಮುಂದುವರಿಯುತ್ತಿಲ್ಲ. ಇದೇ ನಿಮ್ಮ ಶಕ್ತಿ, ಇದಿದ್ದರೆ ಎಲ್ಲವೂ. ಇದು ಅನುಭವ ಮುಖೇನ ಅನ್ನುತ್ತಿದ್ದೇನೆ ನಾ. ದೈವತ್ವವಿಲ್ಲದೆ ಸಮಾಜ ಮೇಲೆ ಏರಲು ಸಾಧ್ಯವಿಲ್ಲ. ದೈವತ್ವವೇ ನಿಮ್ಮೊಳಗ ಸೇರಬೇಕು, ನಿಮ್ಮ ಆತ್ಮನೊಳಗ ನಿಂತು ಕಾರ್ಯವ ಮಾಡಬೇಕು. ಅದೇ ಸಮಾಜದ ಉತ್ಥಾನ ಅನ್ನುತ್ತಿದ್ದೇನೆ ನಾ. ಸಮಾಜ ಉತ್ಥಾನವಾದರೆ, ನಿಜ ಸಮಾಜವೇ ಅದಾದರೆ, ದೇಶಕ್ಕೆ ನೀವು ಹಿತವಾದರೆ, ದೇಶಕ್ಕೆ ನೀವು ಹಿತವಾದರೆ, ರಾಷ್ಟ್ರೀಯತೆಗೆ ಹಿತವಾದರೆ ನೀವು ಉತ್ತುಂಗತೆಯ ಅಂದಿನ ಆ ಮಹಾನ್ ಕ್ಷತ್ರಿಯ ಸಮಾಜದ ಮೂಲ ರೂವಾರಿಗಳೇ ನೀವಾಗುವಿರಾ ಅನ್ನುತ್ತಿದ್ದೇನೆ ನಾ. ಮೂಲ ರೂವಾರಿಗಳೇ ನೀವಾಗುತ್ತಿದ್ದೀರಾ. ಅಭಿಮಾನವಿರಲಿ, ನಿಮ್ಮ ಹಿರಿಯರು ಸಾಮಾನ್ಯರಲ್ಲ, ನಿಮ್ಮ ಹಿರಿಯರು ಸಾಮಾನ್ಯವಲ್ಲ, ಸಾಮಾನ್ಯರಾಗಿರಲಿಲ್ಲ. ದಿಶಕ್ತಿಯ ದೈವತ್ವದ ನಿಜ ಭಾವವ ಅನುಭವಿಸಿದವರು, ಅನುಭಾವಕ್ಕ ತಂದವರು ಮಾತ್ರವೇ ಸಮಾಜಕ್ಕ ಕೊಟ್ಟವರು ಆಗಿದ್ದರವರು. ಅಂತಹ ಸಮಾಜವ ಕಟ್ಟುವ ಈ ಚಿಂತನಗಳಲ್ಲಿ ಈ ಸಂಘ ಸಂಸ್ಥೆಗಳು ಬೃಹದಾದ ಬೃಹದಾದ ಅಸ್ತಿತ್ವವ ನಿಲ್ಲಿಸುವ ಈ ಚಿಂತನದಲ್ಲಿ ಈ ಸಂಘ ಸಂಸ್ಥೆಗಳು ಮಹಾನ್ ಸಾಧನೆಯ ಮಾಡಬೇಕಾದ ಸಮಯವಿದೆ. ಆ ಸಮಯದೊಳಗ ಇಂತಹ ತಾಣಗಳು ಒಂದರ್ಥದೊಳಗ ಎಲ್ಲ ಭಾವಗಳು ಸೇರಿ ನಿಂತು ಸಮಾಜಕ್ಕೇನ ಆಗಿಸಬೇಕೋ, ರಾಷ್ಟ್ರಕ್ಕೇನ ಆಗಿಸಬೇಕೋ, ಆ ಸೇವಾ ಮನೋಭಾವ, ಸೇವೆಯೇ ಎಲ್ಲವೂ, ಸಮಾಜಕ್ಕೆ ಸೇವೆ ಕೊಡುವ ಚಿಂತನವೇ ತರುವ ನಿಟ್ಟಿನಲ್ಲಿ ಅಡಿಪಾಯವ ಹಾಕಿದವರು ನೀವು. ಅಡಿಪಾಯವ ಹಾಕಿದವರು ನೀವು. ಓರ್ವನಿಂದ, ಓರ್ವ ಹಿರಿಯ ವ್ಯಕ್ತಿಯಿಂದ ಇಂತು ಮಾಡಲು ಸಾಧ್ಯವಾದರೆ ಮುಂದಿನ ಜನಾಂಗಕ್ಕನ್ನುತ್ತಿದ್ದೇನೆ ನಾ, ನಿಮ್ಮಿಂದ ಎಂತಹುದ ಸಾಧಿಸಲು ಸಾಧ್ಯವಾಗದು ಅನ್ನುತ್ತಿದ್ದೇನೆ. ದೈವತ್ವ ನಿಮ್ಮೊಳಗಿರಬೇಕು. ದೈವತ್ವ ಬರೇ ಎಲ್ಲೋ ಕಾಣುವ ವಸ್ತುವಲ್ಲ, ದೇಗುಲದಲ್ಲಿ ಕಾಣುವ ವಸ್ತುವಲ್ಲ, ನಿಮ್ಮೊಳಗ ಧರಿಸಿಕೊಳ್ಳುವ ಧರ್ಮವೇ ದೈವತ್ವ. ಪ್ರತಿ ಕ್ಷಣದಲ್ಲೂ ಪ್ರತಿ ಭಾವದಲ್ಲೂ ಆಗಿಸುವ ಕರ್ತವ್ಯದಲ್ಲೂ ಆಗಿಸುವ ಮಾತುಗಳಲ್ಲೂ ಕಾಣಬೇಕು ಹಲವರಿಗೆ ದೈವತ್ವ ನಿಮ್ಮೊಳಗ. ಅಂಥ ಸಮಾಜವ ಕಟ್ಟುವ ಆಸೆಯ ಹೊಂದಿದ್ದರವರು ಪರಮಪೂಜ್ಯ. ಕಟ್ಟುವ ಎಲ್ಲ ಅಡಿಪಾಯಗಳ ಹಾಕಿಕೊಟ್ಟಿದ್ದಾರೆ ನಮಗೆ. ಮಹಾನ್ ದೇಗುಲಗಳ ಚಿಂತನಗಳನ್ನೇ ಎಬ್ಬಿಸಿದ್ದಾರೆ. ಯಾವ ಯಾವ ಶಕ್ತಿಗಳು ಈ ನಮ್ಮಿ ಉತ್ತುಂಗತೆಗೆ ಬಾಧಕವಾಗಿತ್ತೋ ಅದನ್ನೆಲ್ಲ ನಿವಾರಿಸಿಕೊಟ್ಟಿದ್ದಾರೆ. ಹೊಸನಗರದಿಂದ ಹೊಸದುರ್ಗದವರೆಗೂ ಇದ್ದಂಥ ದೇಗುಲಗಳ ಎಬ್ಬಿಸಿದ್ದಾರೆ. ಬರೇ ಸಮಾಜದ್ದು ಮಾತ್ರವಲ್ಲ, ಇನ್ನು ಸಮಾಜದ ಈ ಕಾರ್ಯಕ್ರಮದೊಳಗ ನಾನು ಸಮಾಜದ ಬಗ್ಗೆ ಹೆಚ್ಚು ಒತ್ತ ಕೊಡುತ್ತಿದ್ದೇನೆ. ಇದು ಎನಗ ಈ ಅವಕಾಶ ಬೇರೆ ಹೋದಲ್ಲಿ ಕೊಡಲು ಸಾಧ್ಯವಿಲ್ಲ. ಅಲ್ಲಿನ ಸಮಷ್ಟಿಯ ಬಗ್ಗೆ ಆಲೋಚನೆ ಮಾಡುವಂಥ ಚಿಂತನ. ಇಲ್ಲೊಂದು ಸಮಾಜಕ್ಕೆ ಕಿವಿ ಮಾತೊಂದ ಕೊಡುತ್ತಿದ್ದೇನೆ, ಎದ್ದು ನಿಲ್ಲಿ ನೀವು ರೂವಾರಿಗಳು ನೀವಾಗಿ ದೈವತ್ವದ ಒಳಗ ಸೇರಿಸಿಕೊಂಡು ಕರ್ತವ್ಯವ ಮಾಡಿ ಅನ್ನುತ್ತಿದ್ದೇನೆ. ಆವಾಗ ಯಾರನ್ನೂ ಯಾವುದನ್ನೂ ಹೆದರುವ ಅಗತ್ಯ ನಿಮಗಿಲ್ಲ. ತಾಯಿಯೇ ಬಂದು ನಿಂತು ನಿಮ್ಮೊಳಗ ಸೇರಿ ತನ್ನ ಕರ್ತವ್ಯ ಏನ ಆ ಮಹಾನ್ ಚಿಂತನವ ಪರಿಮೂಡಿಸಬೇಕೆಂದು ಅವಳ ಸಂಕಲ್ಪವಿದೆಯೋ ಅವಳೇ ಆಗಿಸುವಳದ, ಅವಳೇ ಆಗಿಸುವಳು. ಕೊನೆಗೊಂದ ಮಾತು, ನಿಮ್ಮ ಸಂಪ್ರದಾಯಗಳು. ಸಂಪ್ರದಾಯಗಳ ಹಿಡಿದವ ಯಾರೂ ಕೆಳಗೋಗಿಲ್ಲ. ಸಂಪ್ರದಾಯ ಜಗತ್ತಿನ ಯಾವ ಮೂಲೆಯಲ್ಲೂ ನೋಡಿ ನೀವು, ನಾ ಕಂಡಿದ್ದೇನೆ, ಪಾಶ್ಚಾತ್ಯ ದೇಶಗಳಲ್ಲೂ ಕಂಡಿದ್ದೇನೆ ನಾ. ಯಾರು ತಮ್ಮ ಸಂಸ್ಕೃತಿಯ ಎಬ್ಬಿಸುವನೋ, ಧರ್ಮೋ ರಕ್ಷಿತ ರಕ್ಷಿತ ಸಹ ಅಂದರು. ನಾ ಬರೇ ಧರ್ಮವ ರಕ್ಷಿಸುವುದಲ್ಲ, ಧರ್ಮವ ಧರಿಸುವಂತ ವಸ್ತು ಧರ್ಮ. ಧಾರಯಿತಿ ಧರ್ಮ, ಧರ್ಮ ಧರಿಸುವಂತ ವಸ್ತು ಅಂತಾದಾಗ ನಿಮ್ಮೊಳಗೆ ಆ ಧರ್ಮವೂ ಆ ಮೂಲ ಕರ್ಮವೂ ಅದ ಸೇರಿಸಿಕೊಂಡು ನಿಜ ಶಾಸ್ತ್ರ ತೇಜಸ್ಸ ಪಡಕೊಳ್ಳುವವರಂಥವರಾಗಿ ನೀವು ಅನ್ನುತ್ತಾ, ಅದಕ್ಕೆ ಈ ಸಂಘ ಸಂಸ್ಥೆಗಳು ಸಂಗಾತ್ ಅಂದೇನ, ಸಂಘವಿಲ್ಲದೆ ಓರ್ವ ವ್ಯಕ್ತಿ ಜೀವಿಸಲೇ ಸಾಧ್ಯವಿಲ್ಲ. ಸಂಘವೇ ಎಲ್ಲವೂ. ಬೆರೆತುಕೊಳ್ಳಿ ಇದರೊಳಗ ಕಟ್ಟಿ ಆ ಮಹಾನ್ ಸಂಘಟನೆಗಳ ನಿಜ ಅಸ್ತಿತ್ವವ ಕೊಡುವ ಸಂಘಟನೆಗಳು, ದೈವಿಕ ಭಾವನೆಗಳ ಮುಂದಿನ ಜನಾಂಗಕ್ಕೆ ಕೊಡುವ ಸಂಘಟನೆಗಳ ಕಟ್ಟಿ, ಸಂಪ್ರದಾಯಗಳ ಎತ್ತಿ ನಿಲ್ಲಿಸುವ ಸಂಘಟನೆಗಳ ಕಟ್ಟಿ ಅನ್ನುತ್ತಿದ್ದೇನೆ ನಾ. ಸಂಪ್ರದಾಯಗಳ ಬಿಟ್ಟವ ಮೇಲೇರಿಲ್ಲ, ಸಂಪ್ರದಾಯಗಳನ್ನೇ ಹಿಡಿದುಕೊಂಡು ಮೇಲೇರುವ ಹೊಸ ಚೈತನ್ಯವ ತರುವ ಆ ನವ ಚೈತನ್ಯಗಳ ತರುವ ಸಂಘಟನೆಗಳ ಕಟ್ಟಿ. ಎಲ್ಲೂ ದೈವತ್ವದ ಭಾವವ ಅನ್ನುತ್ತಿದ್ದೇನಾ? ಇಲ್ಲೊಂದು ಚಿಂತನೆಯೊಳಗ ನಿಮ್ಮೊಳಗ ನಿಜ ದೈವತ್ವವ ಕಾಣುವ ಭಾವವ ಅನ್ನುತ್ತಿದ್ದೇನೆ ನಾ ಎಂದು. ಇಷ್ಟೊಂದು ನಾ ಪರಮ ಪೂಜ್ಯರ ಈ ಕನಸು ಒಂದಾದರೊಂದು ದಿನ ನನಸಾಗಬೇಕೆಂಬ ಹಾರೈಕೆಯೊಂದಿಗೆ ನನ್ನೀ ಮಾತುಗಳ ವಿರಮಿಸುತ್ತಿದ್ದೇನೆ.
ಆತ್ಮೀಯರೇ.